Hi friends, very good morning. ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಕೂಡ ಒಂದು ವಿಶೇಷವಾದ ಟಾಪಿಕ್ ಮೇಲೆ ಚರ್ಚೆ ಮಾಡೋಣ. ಇವತ್ತಿನ ಟಾಪಿಕ್ ಹೆಸರು ಶನಿ ಮತ್ತು ಕೇತು ಒಂದೇ ಮನೆಯಲ್ಲಿ ಕೂತಾಗ ಆಗುವಂತಹ ಪ್ರಾಬ್ಲಮ್ಸ್ಗಳು ಮಿತ್ರ. ಎಸ್, ಹಂಡ್ರೆಡ್ ಪರ್ಸೆಂಟ್ ಶನಿ ಮತ್ತು ಕೇತು ಎರಡೂ ಕೂಡ ಪಾಪಿ ಗ್ರಹ ಅಥವಾ ನೆಗೆಟಿವ್ ಪ್ಲ್ಯಾನೆಟ್ಸಲ್ಲಿ ಕನ್ಸಿಡರ್ ಮಾಡ್ತವೆ. ಎರಡೂ ಕೂಡ ಕಾರ್ಮಿಕ್ ಡೆಪ್ಟ್ ಮೇಲೆ ಕೆಲಸ ಮಾಡುವಂಥ ಪ್ಲ್ಯಾನೆಟ್ಸು, ನೋ ಡೌಟ್, ಅದರಲ್ಲೇನೂ ಸಂಶಯ ಇಲ್ಲ. ಕೇವಲ ಕೆಲವೊಂದು ವಿಷಯಗಳಲ್ಲಿ ಮಾತ್ರ ಇವೆರಡು ಪ್ಲ್ಯಾನೆಟ್ಸು ಪಾಸಿಟಿವ್ ವಿಷಯಗಳನ್ನು ಕೊಡ್ತವೆ. ವಿಶೇಷವಾಗಿ ಒಂದು ಚ ವ್ಯಕ್ತಿ ಚಾರಿಟಿ ಅಥವಾ ದಾನ ಧರ್ಮದಲ್ಲಿದ್ದ ವ್ಯಕ್ತಿ, ಆಧ್ಯಾತ್ಮ ಜಗತ್ತಲ್ಲಿದ್ದ ವ್ಯಕ್ತಿ, ಇನ್ನೇನಾದರೂ ಫಿಲಾಸಾಫಿಕಲ್ ವಿಷಯಗಳಲ್ಲಿದ್ದ ವ್ಯಕ್ತಿ, ಒಟ್ಟಾರೆಯಾಗಿ ಮಟೀರಿಯಲಿಸ್ಟಿಕ್ ವಸ್ತುಗಳಿಂದ ದೂರ ಇದ್ದು ಅಂತಹ ಕರಿಯರಲ್ಲಿದ್ದರೆ ಮಾತ್ರ ಪಾಸಿಟಿವ್ ಅನ್ನು ಕೊಡ್ತದೆ ವ್ಯಕ್ತಿಗೆ. ಇವೆರಡೂ ಪ್ಲಾನೆಟ್ಸು ಮಟೀರಿಯಲಿಸ್ಟಿಕ್ ಥಿಂಗ್ಸ್ಗಳನ್ನು ಯಾವತ್ತೂ ಕೊಟ್ಟಿಲ್ಲ, ಮುಂದೆನೂ ಕೂಡ ಕೊಡೋದಿಲ್ಲ ಮಿತ್ರ. ಎರಡು ಒಟ್ಟಿಗೆ ಸೇರಿದಾಗ ನಾನು ಮಾತನಾಡ್ತಿರೋದು. ವಿಶೇಷವಾಗಿ ವೆರಿ ಪವರ್ಫುಲ್ ಡಿಗ್ರೀಸಲ್ಲಿ, ಅಂದರೆ ಆರರಿಂದ ಹದಿನೈದು ಡಿಗ್ರಿ ಈ ಮಧ್ಯದಲ್ಲಿ ಎರಡೂ ಪ್ಲಾನೆಟ್ ಕಂಜಂಕ್ಟ್ ಆಗಿದ್ದರೆ ಹಂಡ್ರೆಡ್ ಪರ್ಸೆಂಟ್ ಇದರ ನೆಗೆಟಿವ್ ಎಫೆಕ್ಟು ಸಾಕಷ್ಟು ನೋಡ್ಲಿಕ್ಕೆ ಸಿಗ್ತದೆ. ಸೊ ಇಲ್ಲಿ ಅಕಸ್ಮಾತ್ ಶನಿ ಕೇತು ಕಂಜಂಕ್ಟ್ ಒಂದೇ ಮನೆಯಲ್ಲಿ ಕೂತ್ಕೊಂಡ್ರೆ ವ್ಯಕ್ತಿಯ ಬುದ್ಧಿ ನಷ್ಟ ಆಗುತ್ತೆ ಮತ್ತು ಮಾನಸಿಕ ಶಾಂತಿ ನಷ್ಟ ಆಗುತ್ತೆ. ವಿಚಾರ ಮಾಡುವಂಥ ಪ್ರಕ್ರಿಯೆಯಲ್ಲಿ ಬಾಧೆ ತರ್ತದೆ. ಓವರ್ ಥಿಂಕಿಂಗ್ ಮಾಡ್ಬೋದು, ಡಿಪ್ರೆಷನ್ಗೆ ಹೋಗ್ಬೋದು, ಅತಿ ವಿಚಾರ ಮಾಡ್ಬೋದು, ಆ್ಯನ್ಸೈಟಿ, ಪ್ಯಾನಿಕ್ನಂತಹ, ಒ ಸಿ ಡಿ ಅಂತಹ ಸಮಸ್ಯೆಗಳು ತರಬಹುದು. ಸೊ ನಾನಾ ರೀತಿಯಾದ ಮನಸ್ಸಿಗೆ ಮತ್ತು ಬುದ್ಧಿಗೆ ಸಂಬಂಧಪಟ್ಟ ಗೊಂದಲಗಳು ಏರ್ಪಾಡಾಗ್ತವೆ ಮಿತ್ರರೆ. ಒಂದನೇ ಮನೆಯಲ್ಲಿ ಶನಿ ಕೇತು ಬಂದು ಕೂತ್ರೆ ಇವನ್ ಮುಖದ ಚೆಹರೆಯಲ್ಲಿಯೂ ಕೂಡ ಗ್ಲೋನೆಸ್ಸು, ಚಾರ್ಮ್ನೆಸ್ಸು ಕಡಿಮೆ ಆಗುವಂಥ ಚಾನ್ಸಸ್ ಇರುತ್ತೆ. ಎರಡನೇ ಮನೆಯಲ್ಲಿ ಶನಿ ಕೇತು ಕಂಜಂಕ್ಟ್ ಆದರೆ ನಾನು ಕೊಡಲೊಲ್ಲೆ ನೀನು ಬಿಡಲೊಲ್ಲೆ, ಎಲ್ಲ ಮನೆಗಳಲ್ಲೂ ಕೂಡ ಇದೇ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅವನು ಕೊಡಲ್ಲ, ನಾವು ಬಿಡಲ್ಲ, ಈ ಥರ ಬರುತ್ತೆ. ಎರಡನೇ ಮನೆ ಕುಟುಂಬ, ಸೇವಿಂಗ್ಸಿಗೆ ಸಂಬಂಧಪಟ್ಟದ್ದು, ನಮ್ಮ ವಾಣಿಗೆ ಸಂಬಂಧಪಟ್ಟದ್ದು, ನಮ್ಮ ಆಹಾರ ಪದ್ಧತಿಗೆ ಸಂಬಂಧಪಟ್ಟದ್ದು. ಸೊ ಇವೆಲ್ಲದರಲ್ಲೂ ಕೂಡ ಎರಡೂ ಪ್ಲಾನೆಟ್ಸು ಬಾಧೆ ತರ್ತದೆ. ಕುಟುಂಬದಲ್ಲಿ ಸಹಕಾರ ಮತ್ತು ಸಮಸ್ಯೆಗಳು ಸರಮಾಲೆ ಏರ್ಪಾಟಾಗತ್ತೆ. ವ್ಯಕ್ತಿಯ ಸೇವಿಂಗ್ಸ್ ಕಂಪ್ಲೀಟ್ಲಿ ಜೀರೋ ಇರ್ತದೆ ಅಥವಾ ಆಗೋದೇ ಇಲ್ಲ. ಜೀವನ ಪೂರ್ತಿ ಕಷ್ಟಪಟ್ಟರೂ ಕೂಡ ಸೇವಿಂಗ್ಸ್ ಇರೋದಿಲ್ಲ. ಮತ್ತು ಆಹಾರ ಪದ್ಧತಿಯಲ್ಲಿಯೂ ಕೂಡ ಸಾಕಷ್ಟು ರಾಜಸಿಕ ಮತ್ತು ತಾಮಸಿಕ ಆಹಾರ ಸೇವನೆ ಜಾಸ್ತಿಯಾಗಿ ಜಂಕ್ ಫುಡ್ಡು, ಅದು ಫುಡ್ಡು ತಿಂದು ತಿಂದು ಜಾಸ್ತಿ ಆರೋಗ್ಯ ಹಾಳು ಮಾಡ್ಕೊಳ್ಳೋವಂಥದ್ದು, ಅಥವಾ ವಾಣಿಯಲ್ಲಿ ಮಾತನಾಡುವಾಗ ಅಪಹಾರ್ಥ ಜನ ಮಾಡ್ಕೊಂಬಿಟ್ಟು ನಮ್ಮ ಮೇಲೆ ಆಪಾದನೆ ಬರೋದು, ಏ ವ್ಯಕ್ತಿ ಏನು ಮಾತಾಡ್ತಾನೋ ಏನೋ, ಸರಿಯಾಗಿ ಮಾತಾಡೋದಿಲ್ಲ, ಮಾತಾಡೋಕ್ಕೆ ಬರಲ್ಲ, ಈ ಥರದ್ದು ಪ್ರಾಬ್ಲಮ್ಸು ಬರ್ತವೆ ಮಿತ್ರ.
ಶನಿ ರಾಹು ಇದ್ದಾಗ ಏನೋ ಒಂದು ಅಟ್ಲೀಸ್ಟ್ ಮಟೀರಿಯಲಿಸ್ಟಿಕ್ ಥಿಂಗ್ಸ್ ಆದರೂ ಕೊಟ್ಟು ವ್ಯಕ್ತಿಯನ್ನು ಸ್ವಲ್ಪ ಸಮಾಧಾನಗೊಳಿಸ್ಬೋದು. ಆದರೆ ಶನಿ ಕೇತು ಬಂದಾಗ ಭಾರೀ ಸಮಸ್ಯೆಗಳು ಏರ್ ಏರ್ಪಾಟಾಗುತ್ತೆ. ಮೂರನೇ ಮನೇಲಿ ಇದೇ ಕಂಜಂಕ್ಷನ್ ಆಯಿತು ಅಂದರೆ ವ್ಯಕ್ತಿ ಒಬ್ಬನೇ ಮಗ ಇರುವಂಥ ಚಾನ್ಸಸ್ ಇರುತ್ತೆ. ಯಾಕಂದರೆ ಮೂರನೇ ಮನೆ ಯಂಗರ್ ಸಿಬ್ಲಿಂಗ್ಸಿಗೆ ಸಂಬಂಧಪಟ್ಟದ್ದು, ಯಂಗರ್ ಸಿಬ್ಲಿಂಗ್ಸ್ ಅವನು ಕೊಡೋದಿಲ್ಲ. ಅಂದರೆ ನಮ್ಮ ತಂದೆ ತಾಯಿಗೆ ನಾವು ಒಬ್ಬರೇ ಮಕ್ಕಳಾಗ್ಬಿಡ್ತೀವಿ, ನಮಗೆ ತಮ್ಮ ತಂಗಿ ಈ ಥರ ಹುಟ್ಟದೇ ಇರುವಂಥ ಚಾನ್ಸಸ್ ಭಾಳ ದಟ್ಟವಾಗುತ್ತೆ. ಮತ್ತು ಕಮ್ಯುನಿಕೇಷನ್ನು ಎಚ್ ಆರ್ ಡಿಪಾರ್ಟ್ಮೆಂಟಲ್ಲಿರೋರಿಗೆ ಮತ್ತು ಒಟ್ಟಾರೆಯಾಗಿ ಆನ್ಲೈನು ಕಮ್ಯುನಿಕೇಷನ್, ಮಾರ್ಕೆಟಿಂಗ್, ಸೇಲ್ಸ್ ಇಂತಹ ಸ ವೃತ್ತಿಯಲ್ಲಿರೋರಿಗೆ ಭಾರಿ ಕಷ್ಟ ತಂದಿಡ್ತದೆ ಶನಿ ಕೇತು ಮೂರನೇ ಮನೆಯಲ್ಲಿ. ನಾಲ್ಕನೇ ಮನೆಯಲ್ಲಿ ಶನಿ ಕೇತು ಕೂಟ್ರೆ ಒಟ್ಟಿನಲ್ಲಿ ಅವರು ವಾಸ ಮಾಡುವಂಥ ಮನೆಯಲ್ಲೇ ಒಂದು ಶಾಂತಿಯ ವಾತಾವರಣ ಇರೋದಿಲ್ಲ, ತಾಯಿಯ ಆರೋಗ್ಯ ಕೂಡ ಸರಿ ಇರೋದಿಲ್ಲ ಮತ್ತು ಭೂಮಿ ರಿಲೇಟೆಡ್ ಯಾವುದೇ ವಿಷಯ ವಸ್ತುಗಳು ಅವರಿಗೆ ದಕ್ಕೋದಿಲ್ಲ ಮಿತ್ರರೆ. ಅದು ರಿಯಲ್ ಎಸ್ಟೇಟ್ ಆಗಿರ್ಬೋದು, ಪ್ಲಾಟು, ಸೈಟು ಆಗಿರ್ಬೋದು, ಯಾವುದೂ ಕೂಡ ದಕ್ಕೋದಿಲ್ಲ. ಐದನೇ ಮನೆಯಲ್ಲಿ ಶನಿ ಕೇತು ಬಂದರೆ ಮಹಿಳೆ ಇದ್ದರು ಅಂದರೆ ಪಿ ಸಿ ಒ ಡಿ ಸಮಸ್ಯೆ, ಗರ್ಭಾಶಯ ಸಮಸ್ಯೆ, ಇನ್ಫರ್ಟಿಲಿಟಿ ಸಮಸ್ಯೆ, ಮಕ್ಕಳಾಗದೇ ಇರೋದು, ಎಷ್ಟು ತೋರಿಸಿದ್ರೂ ಕೂಡ ಮಕ್ಕಳಾಗೋದಿಲ್ಲ, ಎಷ್ಟು ಟ್ರೀಟ್ಮೆಂಟ್ ತೊಗೊಂಡ್ರೂ ಕೂಡ ಮಕ್ಕಳಾಗದೇ ಇರೋದು. ಐದನೇ ಮನೆಯಲ್ಲಿ ಇವನ್ ಶೇರ್ ಮಾರ್ಕೆಟಲ್ಲಿ ಸಮಸ್ಯೆಗಳು, ಹ್ಯೂಜ್ ಲಾಸ್ ಆಗೋದು ಮತ್ತು ಐದನೇ ಮನೆ ಬುದ್ಧಿ, ಇಂಟೆಲಿಜೆನ್ಸ್, I ಕ್ಯೂಗೆ ಸಂಬಂಧಪಟ್ಟ ಮನೆ ಆಗಿರೋ ಕಾರಣಕ್ಕಾಗಿ ಅಲ್ಲಿಯೂ ಕೂಡ ಕೆಲವೊಂದು ಸಮಸ್ಯೆಗಳು ತರುವಂಥ ಚಾನ್ಸಸ್ ನೋಡ್ಬೋದು. ಆರನೇ ಮನೆಯಲ್ಲಿ ಶನಿ ಕೇತು ಬಂದು ಕೂತ್ರೆ ನಾನು ಕೊಡಲಲ್ಲೇ ಬಿಡಲಲ್ಲೇ ಏನು ಹೇಳಿದೆ ನಾನು, ಅದು ಇಲ್ಲಿಯೂ ಕೂಡ ಅಪ್ಲೈ ಆಗುತ್ತೆ. ಇಲ್ಲಿ ಕೆಲವು ಸರಿ ಪಾಸಿಟಿವ್ ಆಗುವಂಥ ಚಾನ್ಸಸ್ ಇರುತ್ತೆ ಮಿತ್ರೆ. ಅಂದರೆ ಅನಾರೋಗ್ಯ ಕೊಡೋದಿಲ್ಲ, ಕೋರ್ಟು ಕಚೇರಿಗೆ ಕೊಡೋ ಕರೆಸೋದಿಲ್ಲ, ಇವು ಕೆಲವೊಂದು ಪಾಸಿಟಿವ್ ಆಗುವಂಥ ಚಾನ್ಸಸ್ಸು ಆರನೇ ಮನೆಯಲ್ಲಿ ಬಂದು ಕೂತಾಗ ನೋಡಬಹುದು. ಏಳನೇ ಮನೆಯಲ್ಲಂತೂ ಬಿಟ್ಟೇ ಬಿಡಿ, ನೀವು ಮದುವೆ ಆಸೆ ಬಿಟ್ಟು ಬಿಡೋದೇ ಒಳ್ಳೆಯದು. ತಾನಾಗಿ ಆಯಿತು ಆಗಬೇಕು, ಆದರೆ ಅಥವಾ ಯಾವಾಗ ಆಗುತ್ತೆ ಆಗಲಿಕ್ಕೆ ಬಿಡಬೇಕು. ನೀವು ಎಷ್ಟು ಫೋರ್ಸ್ ಮಾಡಿ ನೋಡ್ಲಿಕ್ಕೆ ಹೋಗ್ತೀರಾ, ಎಷ್ಟು ಇವತ್ತು ಮದುವೆ ಆಗಬೇಕು ಮದುವೆ ಆಗಬೇಕು, ನೀವು ಎಷ್ಟು ಹೆಣ್ಣುಗಳನ್ನು ನೋಡ್ತೀರಾ, ಎಷ್ಟು ಗಂಡುಗಳನ್ನು ನೋಡ್ತೀರಾ ನೋಡಿ, ಮದುವೆ ಆಗುವಂಥ ಚಾನ್ಸಸ್ಸು ವೆರಿ ವೆರಿ ಲೋ ಇರ್ತದೆ. ವೆರಿ ಪವರ್ಫುಲ್ ಡಿಗ್ರಿಯಲ್ಲಿ ಶನಿ ಕೇತು ಏಳನೇ ಮನೆ ಬಂದು ಕೂತಾಗ ಅದ್ರ ಒಳಗಡೆ ಅಕಸ್ಮಾತ್ ಅಪ್ಪಿತಪ್ಪಿ ಆದರೂ ಕೂಡ ಮದುವೆ ಜೀವನ ನೆಮ್ಮದಿಯಾಗಿ ಇರೋದಿಲ್ಲ ಮಿತ್ರರೆ. ಎಂಟನೇ ಮನೆಯಲ್ಲಿ ಶನಿ ಕೇತು ಕಂಜಂಕ್ಟ್ ಆದರೆ ಖಂಡಿತವಾಗೂ ಇದು ಆಧ್ಯಾತ್ಮಿಕ ಜೀವನಕ್ಕೆ ಅದ್ಭುತವಾದ ಕಾಂಬಿನೇಷನ್ನು. ಯೋಗ, ಧ್ಯಾನ, ಆಯುರ್ವೇದ, ಆಸ್ಟ್ರಾಲಜಿ, ಧ್ಯಾನ, ಡೀಪ್ ಧ್ಯಾನ, ವಾಮಾಚಾರ, ಭಾನಾಮತಿಯಂತಹ ಕರಿಯರಲ್ಲಿರೋರಿಗೆ one of the best combination. ಬೇರೆಯವರಿಗೆ ಅಷ್ಟೊಂದೇನು ಒಳ್ಳೆ ಕಾಂಬಿನೇಷನ್ ಅಲ್ಲ. ಇಫ್ ಆ ಒಂದು ಶ ಮಹಾದಶ, ಅಂತರ್ದಶ ಅವುಗಳು ಬಂದಾಗ ಸಾಕಷ್ಟು ಸಮಸ್ಯೆಗಳು ನೋಡ್ಲಿಕ್ಕೆ ಸಿಗ್ತದೆ. ನೈನ್ತ್ ಹೌಸಲ್ಲಿ ಕಂಜಂಕ್ಟ್ ಆದರೆ ಧಾರ್ಮಿಕ ವಿಷಯಗಳಲ್ಲಿ ಬಾಧೆ ತರ್ತವೆ ಮತ್ತು ಫಾರೆನ್ಗೆ ಸಂಬಂಧಪಟ್ಟ, ಫಾರೆನ್ಗೆ ಹೋಗಿ ಏನಾದರೂ ಎಜುಕೇಷನ್ ಮಾಡ್ಕೊಂಬಂದರೆ ಅಥವಾ ಎಜುಕೇಷನ್ ಮಾಡಲಿಕ್ಕಂತ ಹೋಗುವಂಥ ಪ್ಲ್ಯಾನ್ಸ್ ಇತ್ತು ಅಂದರೆ ಶನಿ ಕೇತು ನಿಮ್ಗೆ ಅಲ್ಲಿ ಕೂತ್ಕೊಂಡು ಹೋಗಲಿಕ್ಕೆ ಬಿಡೋದಿಲ್ಲ ಮಿತ್ರರೆ. ಹತ್ತನೇ ಮನೆಯಲ್ಲಿ ಶನಿ ಕೇತು ಬಂದರೆ ಹಂಡ್ರೆಡ್ ಪರ್ಸೆಂಟ್ ಆ ವ್ಯಕ್ತಿಯ ಕರಿಯರು, ವರ್ಕ್ ಪ್ಲೇಸು, ಜಾಬು ಸಂಪೂರ್ಣವಾಗಿ ಧ್ವಂಸ ಮಾಡಿ ಹಾಕ್ತವೆ. ಅಥವಾ very low level career, very low level jobs, ಜೀವನ ಪೂರ್ತಿ ಕಷ್ಟಪಟ್ಟು ಕತ್ತೆ ದುಡಿಯೋಂಗೆ ದುಡಿಯುವಂಥ ಜಾಬ್ಸು ಆ ವ್ಯಕ್ತಿದೇ ಆಗ್ತದೆ. ಶನಿ ಕೇತು ಲೆವೆಂತ್ ಹೌಸಲ್ಲಿ ಬಂದು ಕೂತರೂ ಕೂಡ ಲಾರ್ಜ್ ಫ್ರೆಂಡ್ ಸರ್ಕಲ್ಸಲ್ಲಿ ಫ್ರೆಂಡ್ಸ್ಗಳಿಂದ ಮೋಸ ಹೋಗುವಂಥದ್ದು ಅಥವಾ ಲಾಭ ಅಥವಾ ಫೈನಾನ್ಷಿಯಲ್ ಗೇನ್ಸು ವೆರಿ ಲೇಟು ನಲ್ವತ್ತೈವತ್ತು ವಯಸ್ಸಿನ ನಂತರ ಬರುವಂಥದ್ದು ಅಥವಾ ಬರದೇ ಇರುವಂಥದ್ದು ಅಥವಾ ಕಷ್ಟಪಟ್ಟು ಫೈನಾನ್ಷಿಯಲ್ ಗೇನ್ಸ್ ಆಗೋದು, ಇವೆಲ್ಲವೂ ಕೂಡ ಶನಿ ಕೇತು ಹನ್ನೊಂದನೇ ಮನೇಲಿ ನೋಡೋಕ್ಕೆ ಸಿಗುತ್ತೆ. ಶನಿ ಕೇತು ಟ್ವೆಲ್ತ್ ಹೌಸಲ್ಲಿ ಕೆಲವೊಂದು ವಿಷಯಗಳಿಗೆ ಬೆಸ್ಟು. ವಿಶೇಷವಾಗಿ ಚಾರಿಟಿ, ಅನಾಥಾಶ್ರಮ, ವೃದ್ಧಾಶ್ರಮ, ಆಶ್ರಮದಲ್ಲಿ ಕೆಲಸ ಮಾಡೋರಿಗೆ, ಹಾಸ್ಪಿಟಲ್ಲು, ಜೈಲುಗಳಲ್ಲಿ ಕೆಲಸ ಮಾಡೋರಿಗೆ ಮತ್ತು ಯಾವುದೇ ದುಡ್ಡಿನ ಆಸೆ ಇಲ್ಲದೇನೆ ಕರಿಯರು, ಜಾಬು, ಕೆಲಸ ಮಾಡುವಂತಹ ಮನೋಬಲ, ಮನೋಧರ್ಮ ಇದ್ದುವಂಥ ವ್ಯಕ್ತಿಗಳಿಗೆ one of the best placements. ನಾನು ದುಡ್ಡು ಬೇಕು, ದುಡ್ಡು ಮಾಡ್ಕೋತೀನಿ ಅನ್ನೋರಿಗೆ one of the worst placements ಯಾವುದೂ ಕೊಡೋದಿಲ್ಲ. ಯಾಕಂದರೆ ಶನಿ ಕೇತು ಒನ್ ಆಫ್ the ವೈರಾಗ್ಯ ಯೋಗ ಇದು. ಎಲ್ಲಿ ಯಾವ ಮನೇಲಿ ಕೂಡ್ತದೆ ಆ ವಿಷಯ, ಆ ವಸ್ತುಗಳ ಮೇಲೆ ವೈರಾಗ್ಯ, ಡಿಟ್ಯಾಚ್ಮೆಂಟು ಮತ್ತು ನಾ ಕೊಡಲಲ್ಲೇ ನೀ ಬಿಡಲಲ್ಲೇ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡ್ತವೆ. ಸೊ ಇದೇ ಥರ ಇಲ್ಲಿ ಯಾವ ಪೂಜೆ ಮಾಡ್ತೀರ ಮಾಡ್ಕೊಳ್ಳಿ, ಏನು ಏನು ಮಾಡ್ತೀರ ಮಾಡಿ, ಯಾವುದೂ ಕೂಡ ಇಲ್ಲಿ ವರ್ಕೌಟ್ ಆಗೋದಿಲ್ಲ. ಓನ್ಲಿ ಜ್ಯೋತಿಷ್ಶಾಸ್ತ್ರದಲ್ಲಿ ನೋಡ್ಬೋದು ಎಷ್ಟು ಡಿಗ್ರಿಯಲ್ಲಿ ಗ್ರಹಗಳು ಕಂಜಂಕ್ಟಾಗಿ ಕೂತಿದ್ದಾವೆ, ಅದರದ್ದು ಫಲ ಎಷ್ಟು ಪ್ರಮಾಣದಲ್ಲಿ ಇರ್ತದೆ, ಯಾವಾಗ ದಶ, ಮಹಾದಶ, ಅಂತರ್ದಶ ಬರೋದಿದೆ, ಸಮಸ್ಯೆಗಳು ಯಾವಾಗ ಉದ್ಭವ ಆಗ್ತದೆ, ಯಾವಾಗ ಕಡಿಮೆ ಆಗ್ಬೋದು ಅಂತ ನೋಡ್ಬೋದು ಅಷ್ಟೇ. ಆದರೆ ಶನಿ ಕೇತು one of the most powerful conjunction ಇದು. ನೀವು ಏನು ಪೂಜೆ ಮಾಡ್ತೀರ ಮಾಡಿ, ಏನು ಕಿತ್ತು ಡಬ್ ಹಾಕ್ತೀರ ಹಾಕಿ, ಯಾರೂ ಕೂಡ ನಿಮಗೆ ಈ ಇದರಲ್ಲಿ ಹೆಲ್ಪ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾವ ಹರಳು ಕೆಲಸ ಮಾಡೋದಿಲ್ಲ, ಯಾವ ದೇವರು ಬಂದು ನಿಮಗೆ ಕಾಪಾಡೋದಿಲ್ಲ. ಅದು ಕಷ್ಟ ಅಂತ ಬಂತು ಅಂದರೆ we have to face, we have to suffer.